ಇವತ್ತೊಂದು ಮಧ್ಯಾಹ್ನಕ್ಕೆ ಒಂದು ಐದು ನಿಮಿಷದಲ್ಲಿ ಆಗುವ ಅಡುಗೆ ಮಾಡುವ. ಅದಕ್ಕೆ ಮಾತ್ರ ಆಲೂಗಡ್ಡೆ ಬೇಕು. ಆಲೂಗಡ್ಡೆಯನ್ನು ತುಂಡು ಮಾಡಿ ತಂದೇನೆ. ಏನು ಈ ರೀತಿ ತುಂಡು ಮಾಡಬೇಕು, ಚಿಕ್ಕ ಚಿಕ್ಕ ತುಂಡು ಮಾಡಬೇಕು, ದೊಡ್ಡದು ಬೇಡ ತುಂಡು ಮಾಡೋದು. ಈ ರೀತಿ ಇದರಲ್ಲಿ ಮೂರು ಆಲೂಗೆಡ್ಡೆ ಉಂಟು, ಅಂದರೆ ಮೀಡಿಯಂ ಸೈಜ್, ಒಂದು ಕಾಲು ಕೆ ಜಿ ಆಗ್ಬೋದು. ನೋಡಿ, ಒಂದು ಮಣ್ಣಿನ ಪಾತ್ರೆ ಇಡುವ. ಆಲೂಗಡ್ಡೆ ಪದಾರ್ಥ ಮಾಡುವಾಗ ಇದು ತುಪ್ಪ ಹಾಕಬೇಕು, ಯಾಕೆಂದ್ರೆ ಅದು ಗ್ಯಾಸ್ಟ್ರಿಕ್ ಆಗ್ತದೆ ಅಲ್ಲ, ಅದಕ್ಕೆ ಎಣ್ಣೆ ಹಾಕಿದರೆ ಗ್ಯಾಸ್ಟ್ರಿಕ್ ಆಗ್ತದೆ. ತುಪ್ಪ ಹಾಕಿ, ಇದು ಮನೆಯಲ್ಲಿ ಮಾಡಿದ ತುಪ್ಪ ಒಂದು ಚಮಚ ತಗೊಂಡಿದ್ದೆ ನೋಡಿ. ಈ ಚಮಚದಲ್ಲಿ ಒಂದು ಚಮಚ ಹಾಕುವ. ಇದು ನಾವು ಮನೆಯಲ್ಲಿ ಮಾಡಿದ ತುಪ್ಪ, ಬಾಟ್ಲ್ ಮಾತ್ರ ಚೇಂಜ್, ಅದೆಲ್ಲ ಹಾಕಿಟ್ಟದ್ದು. ಇದಕ್ಕೆ ಈಗ ಒಂದು ಅರ್ಧ ಚಮಚ ಸಾಸಿವೆ ಹಾಕುವ. ನೋಡಿ, ಈಗ ಸಾಸಿವೆ ಸಿಡಿತಾ ಉಂಟು. ಸ್ವಲ್ಪ ಉದ್ದಿನ ಬೇಳೆ ಕೂಡ ಹಾಕುವ, ಒಂದು ಚಮಚ ಆಗುವಷ್ಟು. ಸ್ವಲ್ಪ ಕರಿಬೇವಿನ ಸೊಪ್ಪು, ಮೂರು ಹಸಿಮೆಣಸು. ಇದು ಖಾರ ಇಲ್ಲ, ಅದಕ್ಕೆ ಮೂರು ಹಾಕಿದ್ದು, ಇಲ್ಲದ್ರೆ ಖಾರ ಇದ್ರೆ ಎರಡೇ ಸಾಕಾಗ್ತದೆ. ಒಂದು ಈರುಳ್ಳಿ, ಈರುಳ್ಳಿ ಎಲ್ಲ ಚಂದ ಮಾಡಿ ಫ್ರೈ ಮಾಡುವ. ಸ್ವಲ್ಪ ಕಲರ್ ಬಂದರೆ ಸಾಕು ಈರುಳ್ಳಿ. ಈಗ ಒಂದು ಟೊಮೆಟೊ ಹಾಕುವ, ಸ್ವಲ್ಪ ಉಪ್ಪು ಕೂಡ ಹಾಕುವ, ಸ್ವಲ್ಪ ಅರಶಿನ ಹುಡಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಆಲೂಗೆಡ್ಡೆಯನ್ನು ಹಾಕುವ. ಆಲೂಗೆಡ್ಡೆಯನ್ನು ತುಂಡು ಮಾಡಿ ನೀರಲ್ಲಿ ಹಾಕಿಡ್ಬೇಕು, ಇಲ್ಲದ್ರೆ ಕಪ್ಪು ಆಗ್ತದೆ. ಅದಕ್ಕೆ ನೀರಲ್ಲಿ ಹಾಕಿಟ್ಟ, ನೀರೆಲ್ಲ ತೆಗ್ದಿಕ್ಕೆ ತಂದದ್ದು. ಈಗ ಚಂದ ಮಿಕ್ಸ್ ಮಾಡುವ, ನೀರೆಂತ ಹಾಕುದು ಬೇಡ. ಈಗ ಈ ತುಪ್ಪದಲ್ಲಿ ಈ ಆಲೂಗೆಡ್ಡೆ ಬೇಯಬೇಕು. ಜಾಸ್ತಿ ತುಪ್ಪ ಇಲ್ಲ, ಒಂದು ಚಮಚ ಹಾಕಿದೆ ನೋಡಿ, ಅದೇ ತುಪ್ಪದಲ್ಲಿ ಬೇಯಲಿ ಆಲೂಗೆಡ್ಡೆ. ಈ ಆಲೂಗೆಡ್ಡೆ ಒಂದು ಎರಡು ನಿಮಿಷ ಬೇಯಲಿ, ನೀರೆಂತ ಹಾಕುದು ಬೇಡ, ಕಡಿಮೆ ಉರಿಯಲ್ಲಿ ಬೇಯಲಿಕ್ಕಿಟ್ಟಾಯ್ತು. ಮುಚ್ಚಿಡು. ಇದೊಂದು ಎರಡು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ, ಎರಡು ಅಥವಾ ಮೂರು ನಿಮಿಷ ಬೇಯಲಿಕ್ಕೆ ಇಟ್ಟರೆ ಆಯ್ತು. ಜಾಸ್ತಿ ಬೆಂದರೆ ಉಂಟಲ್ಲ, ಇದು ಬಾಜಿ ರೀತಿ ಆಗ್ತದೆ ಅದು. ನೋಡಿ, ಇಷ್ಟು ಬೆಂದರೆ ಸಾಕು. ಹೀಗೆ ತುಂಡು ಮಾಡುವಾಗ ತುಂಡಾದರೆ ಸಾಕು. ಸ್ವಲ್ಪ ತೆಂಗಿನ ತುರಿ ಹಾಕುವ. ಈಗ ಪಲ್ಯ ಆಯಿತು ನೋಡಿ. ಬೇಗ ಪಲ್ಯ ಆಗ್ಬೇಕಿದ್ರೆ ಈ ರೀತಿ ಮಾಡಿದ್ರೆ ಆಯ್ತು ನೋಡಿ, ಬೇಗ ಪಲ್ಯ ಆಯ್ತು. ಸ್ವಲ್ಪ ಒಂದು ಐದು ನಿಮಿಷ ಸಾಕಾಗ್ತದೆ ಈ ಪದಾರ್ಥ ಮಾಡಲಿಕ್ಕೆ. ಚಂದ ಮಾಡಿ ಮಿಕ್ಸ್ ಮಾಡುವ. ಎಲ್ಲಿಯಾದ್ರೂ ಉಪ್ಪು ಕಡಿಮೆ ಇದ್ರೆ ಸ್ವಲ್ಪ ಹಾಕಿದ್ರೆ ಆಯ್ತು. ಈ ಪದಾರ್ಥ ಮಾಡಲಿಕ್ಕೆ ಎಂತ ಇಲ್ಲ ಇದ್ರೆ ಈ ರೀತಿ ಪಲ್ಯ ಮಾಡಿದ್ರೆ ಆಯ್ತು. ಮತ್ತೆ ಊಟ ಮಾಡಲಿಕ್ಕೆ ಮಾತ್ರ ಒಳ್ಳೇದಾಗ್ತದೆ. ಅಂದ್ರೆ ಸ್ವಲ್ಪ ಸಾರು ಕೂಡ ಬೇಕು, ಸಾರು ಮತ್ತು ಪಲ್ಯ. ನೋಡಿ, ಐದು ನಿಮಿಷದ ಪಲ್ಯ ರೆಡಿ ಆಯಿತು. ನೀವು ಸೊಮ್ಮೆ ಬಟಾಟೆ ಎಲ್ಲ ಇದ್ರೆ, ಅಂದ್ರೆ ಆಲೂಗಡ್ಡೆ ಇದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ.